ಬೇಕೇ ಬೇಕು. ಅಯ್ಯಯ್ಯೋ ಅಯ್ಯಯ್ಯೋ, ಬೇಕೇ ಬೇಕು, ಬೇಕೇ ಬೇಕು. ನ್ಯಾಯ ಕೊಡುತ್ತ ಡಿ ಸಿ ಎಸ್ ಅವರಿಗೆ, ನ್ಯಾಯ ಕೊಡುತ್ತ ಡಿ ಸಿ ಎಸ್ ಅವರಿಗೆ ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ ಅಯ್ಯಯ್ಯೋ, ಬೇಕೇ ಬೇಕು, ಬೇಕೇ ಬೇಕು. ನ್ಯಾಯ ಕೊಡುತ್ತ ಡಿ ಸಿ ಎಸ್ ಅವರಿಗೆ, ನ್ಯಾಯ ಕೊಡುತ್ತ ಡಿ ಸಿ ಎಸ್ ಅವರಿಗೆ ಬೇಕೇ ಬೇಕು. ನಮ್ಮ ಸ್ಟೇಷನ್ ಸರ್ ಇದು. ಏನು ಇವತ್ತು ಕೋಲಾರ ತಾಲೂಕು ಆ ಸೋಮಸಂದ್ರನ ಹೋಳೂರು ಹೋಬಳಿ ಸೋಮಸಂದ್ರ ಗ್ರಾಮ ಇಪ್ಪತ್ತ ಏಳು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತೈದರಂದು ಘಟನೆಯಾಗಿ ಒಬ್ಬ ಸರ- ಸವರ್ಣೀಯ ಗೂಂಡ, ಆ ಅವನ ಹೆಸರು ಬಂದು ನಾಗರಾಜ್ ಬಿನ್ ಚೋಡ ದೇವರಾಜು ಅಂತ. ಅವರು ಮನೆ ನುಗ್ಗಿ, ದಲಿತರ ಮನೆ ನುಗ್ಗಿ ಹಲ್ಲೆ ಮಾಡಿ ಹೆಂಗ ಎಂತ ಇದೆ ಅಂದ್ರೆ ತಗೊಳಗಿ ಎಂತ ಗಾಯಗಳಾಗಿದೆ ಸರ್. ಪ್ರಾಣ ಹೋದ್ಮೇಲೆ ಪೊಲೀಸರಿಗೆ ಎಚ್ಚರಿಕೆ ಅಂತ ನನ್ಗೆ ಗೊತ್ತಾಗ್ತಾ ಇಲ್ಲ. ಯಾಕಂದ್ರೆ S C S T cell ನಮ್ಮ ಪರವಾಗಿದೆ ಅಂತ ನನ್ನ ಭಾವನೆ. ಆದ್ರೆ ಇವತ್ತು ಏನಾಗಿದೆ ಅಂದ್ರೆ ಇಪ್ಪತ್ತೇಳನೇ ತಾರೀಕು ಆಗಿರೋ ಇದನ್ನ ಅಪರಾಧಿ ಇವತ್ತು ಕೂಡ ಬಂಧಿಸಲಿಲ್ಲ ಅಂದ್ರೆ ನಮ್ಗೆ ನ್ಯಾಯ ಸಿಗ್ತಾ ಇದೆಯಾ? ಆ ನ್ಯಾಯ ಸಿಗ್ತಾ ಇಲ್ಲ. ಈಗ ಆಲಿ ಪ್ರಕರಣ ಕೊತ್ತೂರು ಮಂಜುನಾಥ್ ಅವರನ್ನು ಬಂಧಿಸಬೇಕಂತ ಕೂಡ ಹೇಳ್ತಾ ಇದ್ದೀವಿ, ಅದು ಕೂಡ ಮಾಡ್ಲಿಲ್ಲ ಇನ್ನಾನು. ಅದು ಮಾಡ್ತೀನಿ ಮಾತ್ರ ಆಶ್ವಾಸನೆಯೇ ಆಗೈತು ಯಾವತ್ತು ಕೂಡ. ಎ- ಎಷ್ಟು ವರ್ಷ ಬೇಕು? ಇಪ್ಪತ್ತು ವರ್ಷ ಬೇಕಾ? ಮೂವತ್ತು ವರ್ಷ ಬೇಕಾ? ನಾವು ನೊಂದಿದ್ದೀವಿ sir. S C S S T cell ಇರೋದು ನಮಗಾಗಿ, ನಮಗಾಗಿ ಕೆಲಸ ಮಾಡಿ. ವರ್ತೂರು ಪ್ರ- ಕೊತ್ತೂರು ಮಂಜುನಾಥ್ ಅವರ ಪ್ರಕರಣ ಕೂಡ ನೀವು ಡಿಲೇ ಮಾಡ್ತಾ ಇದ್ದೀರಿ. ನೀವು ಕೂಡ ಎಲ್ಲೋ ಒಂದು ಕಡೆ ನೀವು ಅವ್ರ ಕಡೆ ಶಾಮೀಲಾಗಿದೆ ಅಂತ ನನ್ನ ಭಾವನೆ ಆಗ್ತಾ ಇರೋದಲ್ಲ, ಜನಗಳ ಭಾವನೆ ಸರ್. ನೀವು ಎಲ್ಲಿಯೂ ಕೂಡ ಸುಸತ್ವವಾಗಿ ಸುಜಿತವಾಗಿ ಕೆಲಸ ಮಾಡಿದ್ರೆ ಇವತ್ತು ಆ ಅಪರಾಧಿ ಕೂಡ ಬಂಧಿಸೋ ಕೆಲಸ ಆಗ್ಬೇಕಾಯ್ತು, ಅದು ಕೂಡ ಮಾಡಲಿಲ್ಲ. ಇದು ಉದಾಹರಣೆ ಏನಪ್ಪ ಅಂದ್ರೆ ಸೋಮಚಂದ್ರ ಗ್ರಾಮ ಪಾಪ ಎಷ್ಟು ಬಡಪಾಯಿಗಳಂದ್ರೆ ಪಾಪ ಪಾಪ ಇಲ್ಲಿ ಬರೀ ಇಲ್ಲಿ ಬಾರಿ ಇಲ್ಲಿ. ನೋವಾಗ್ತದೆ. ನಿನ್ನ ಕಾರ್ಯಕ್ರಮ ಮಾಡಕ್ಕಾಗಲಿಲ್ಲ ಸರ್ ನನ್ನ ಕೈಲಿ, ಅಷ್ಟು ನೋವಾಗ್ತದೆ. ಎಷ್ಟು ನೋವಾಗ್ತದೆ. ಈ ಈ ಅಪ್ಪನ ಹೋಗಿ ಕತ್ತು ಕೊಯ್ತಾರೆ ಸಾರಿ ನೋಡ್ರ, ಕತ್ತು ಕೊಯ್ಯ ಫೋಟೋ ಸರ್. ಯಾವಾಗ ಪೋಸ್ಟ್ ಬಂದ್ ಮಾಡಕ್ ಹೋಗ್ತೀರಾ ಹಂಗಾದ್ರೆ ನೀವು? ಎಲ್ಲಿ ಕೊಡ್ತೀರಿ ನ್ಯಾಯ? ಎಲ್ಲಾ ಪ್ರಕರಣಗಳು ಕೂಡ ಎಸ್ ಪಿ ಗಮನ ತರಬೇಕು. S C S T cell ಅಲ್ಲಿ ಆಗೋ ಪ್ರಕರಣಗಳು ಬಹಳ ಸೂಕ್ಷ್ಮತೆಯನ್ನು ಗಮನಿಸಬೇಕಾಗ್ತದೆ. ನಾನು ಎಲ್ಲಾ ಪ್ರಕರಣ ಗಮನಿಸಿ ಅಂತಲ್ಲ, ಇಂಜುರಿ ಆಗಿರೋ ಸಮಸ್ಯೆಗಳನ್ನ ಬಹಳ ಗಂಭೀರವಾಗಿ ತಗೋಬೇಕು. ಕೊತ್ತೂರು ಮಂಜುನು ಕೂಡ ಕಂಪ್ಲೇಂಟ್ ಅನ್ನ ತುಂಬಾ ಗಂಭೀರವಾಗಿ ತಗೋಬೇಕು. ಮುಂದಿನ ದಿನಗಳಿಗೆ ನಾನು ಸ್ಟೇಷನ್ ಮುಚ್ಚೋ ಕೆಲಸ ಆಗ್ಬಾರ್ದು ಅನ್ನೋದಿದ್ರೆ ನೀವು ಶಿಸ್ತುಬದ್ಧವಾಗಿ ಕೆಲಸ ಮಾಡ್ತೀರಿ ಅಂತ ನಾನು, ಯಾಕಂದ್ರೆ ಡಿ ಎಸ್ ಪಿ ಮೇಲೆ ಬಹಳ ಅಪವಾದ ಗೌರವ ಇದೆ. ಒಳ್ಳೆ ಡಿ ಎಸ್ ಪಿ ಕೆಲಸ ಮಾಡ್ತಾ ಇಲ್ಲ ಅಂದ್ರೆ ಯಾರನ್ನ ಪ್ರಶ್ನೆ ಮಾಡ್ಬೇಕು ನಾವು? ತಮ್ಮ ಇಲಾಖೆನ ಗ- ಮಾಡಿದ್ರೆ ನನ್ನ ಇಲಾಖೆ ಮಾಡ್ದಂಗಿದೆ. ಆದ್ರಿಂದ ಸೋಮಚಂದ್ರ ಗ್ರಾಮ ಸಾಹೇಬ್ರು ಹೇಳ್ತಾ ಇದ್ದಾರೆ, ಏನೋ ಐದು ದಿನ ಟೈಮ್ ಕೊಡಿ, ನಾವು ಕಾಲಾವಕಾಶ ಕೊಡಿ, ನಾವು ಅರೆಸ್ಟ್ ಮಾಡ್ತೀವಿ ಅಂತ. ಅದನ್ನ ಮೀಡಿಯಾ ಮುಂದೆ ನೀವು ತಾವೇ ಹೇಳ್ಬಿಡಿ ಸರ್.
ನನ್ನ ಕೆಲಸ ನಾನು ಮಾಡ್ಕೊಂತೀನಿ.
ನೋಡಿ ಸರ್. ಚಿಕ್ಕದಾಗಿ ಹೇಳೋಣ.
ಚಿಕ್ಕದಾಗಿ ಏನಿವತ್ತು ಕರ್ನಾಟಕ ದಲಿತ ಸಂಸೇನೆಯಿಂದ ಒಂದು ಹೋರಾಟ ಇಟ್ಕೊಂಡಿದ್ವಿ ನಾಗರಿ S C S T cell cell Kolar.
ಹಾಂ.
ಏನಪ್ಪ ವಿಷಯ ಏನಂದ್ರೆ, ಸೋಮಸಂದ್ರ ಗ್ರಾಮ, ಕೋಲಾರ ತಾಲೂಕು ಹೋಳೂರು ಹೋಬಳಿ ಸೋಮಸಂದ್ರ ಗ್ರಾಮದಲ್ಲಿ ಒಬ್ಬ ದೊಡ್ಡ ಕುರುಬರಹಳ್ಳಿ ನಾಗರಾಜ್ ಬಿನ್ ದೇವರಾಜ್ ಅನ್ನುವರು ಮನೆಗೆ ನುಗ್ಗಿ ಒಬ್ಬ ಅಮಾಯಕ ದಲಿತ ಕುಟುಂಬವರನ್ನ ಕತ್ತಿ ಸೀಳೋ ತರ ಕೊಯ್ತಾರೆ. ಕತ್ತು ಸೀಳೋ ತರ ಕೊಯ್ದು ಇವರಿಗೆ ಆ, ಗಾಯ ಮಾಡಿ ಎಸ್ ಎನ್ ಆರ್ ಹಾಸ್ಪಿಟಲ್ ದಾಖಲೆ ಆಗಿದೆ. ಇವತ್ತು ಎಂಟು ದಿವಸ ಆಗಿದೆ. ಇವತ್ತು ಕೂಡ ಗ- ಪೊಲೀಸ್ ಇಲಾಖೆ ಅರೆಸ್ಟ್ ಮಾಡೋ ಕಾರ್ಯ- ಕಾರ್ಯನೇ ಮಾಡಲಿಲ್ಲ. ಆದ್ರಿಂದ ಇವತ್ತು ನಮ್ಮ S C S T cell D S P Vasantha ಅವ್ರ ಸಾರ್ಗೂ ಮತ್ತೆ ತ್ಯಾಗರಾಜ್ ಸರ್ ಅವರು ಬಂದು ಮೆಮೊರಂಡಮ್ ತಗೊಂಡಿದ್ದಾರೆ. ಆದಷ್ಟು ಬೇಗ ಅರೆಸ್ಟ್ ಮಾಡ್ತೀವಿ ಅಂತ. ದಲಿತರಿಗೆ ಅನ್ಯಾಯ ಆದ್ರೆ ಯಾವತ್ತೂ ಕೂಡ ಕ್ಷಮಿಸೋದಿಲ್ಲ. ಏನು ಕೊತ್ತೂರು ಮಂಜು ಕೇಸ್ ಆಗಿರ್ಬೋದು, ಈ ಕೇಸ್ ಆಗಿರ್ಬೋದು, ಯಾವುದೇ ಕೇಸಲ್ಲಿ ಕ್ರಮ ಕೈಗೊಂಡರೆ ಪ್ರಭಾವಿಗಳ ಕೈವಾಡ ಇದೆ ಅಂತ ನನ್ನ ಭಾವನೆ. ಆದ್ರಿಂದ ನಾವು ವಾರ್ನಿ ಎಚ್ಚರಿಕೆ ಕೊಟ್ಟಿದ್ದೀವಿ ಬ- ಇಲಾಖೆಗೆ. ಆದಷ್ಟು ಬೇಗ ದೊಡ್ಡ ಕುರುಬರಳ್ಳಿ ನಾಗರಾಜ್ ಅವರನ್ನ ಬಂಧಿಸಿ ನ್ಯಾಯ ಕೊಡ್ತೀನಿ ಅಂತ ಹೇಳಿದ್ದಾರೆ. ಆದ್ರಿಂದ ನಾವು ಎಸ್ ಪಿಗೆ ಮೆಮೊರಂಡಮ್ ಕೊಟ್ಟು ನಾವು ಈ ಹೋರಾಟವನ್ನ ಇಲ್ಲಿಗೆ ಬಿಡ್ತಾ ಇದ್ದೀವಿ. ನ್ಯಾಯ ಸಿಗೋವರೆಗೂ ಬಿಡೋ ಪ್ರಶ್ನೆನೇ ಇಲ್ಲ. ಜೈ ಭೀಮ್, ಜೈ ಭಾರತ್.